ಸಿದ್ದರ ಸಿದ್ದರಾಮಯ್ಯರು ಮಾಡಿದಂತ ಅನ್ಯಾಯ ಏನು? ಸಿದ್ದರಾಮಯ್ಯರವರು ಕರ್ನಾಟಕ ರಾಜ್ಯಕ್ಕೆ ಆರ್ಥಿಕ ಅನ್ಯಾಯ ಆದಂತ ಸಮಯದಲ್ಲಿ ಇವತ್ತು ಅದರ ಬಗ್ಗೆ ಧ್ವನಿ ಎತ್ತಿ ದೆಹಲಿಗೆ ಹೋಗಿ ಪ್ರತಿಭಟನೆ ಮಾಡಿ ಸುಪ್ರೀಂ ಕೋರ್ಟ್ಗೆ ಹೋಗಿ ನ್ಯಾಯವನ್ನು ಪಡ್ಕೊಳ್ಳುವಂತ ಕೆಲಸ ಕಾರ್ಯ ಮಾಡಿದ್ದು ತಪ್ಪೇ? ನಮ್ಮ ಬಜೆಟ್ನಲ್ಲಿ ಇವತ್ತು ನಾವು ಕಾಣ್ತಾ ಇದ್ವಿ, ಕೇಂದ್ರ ಸರ್ಕಾರದ ಬಜೆಟ್ ಬರೇ ಆಂಧ್ರ ಪ್ರದೇಶ ಮತ್ತು ಬಿಹಾರಕ್ಕೆ ಮಾತ್ರ ಅನುದಾನ, ಕರ್ನಾಟಕಕ್ಕೆ ಅನ್ಯಾಯ. ಈ ರೀತಿಯಲ್ಲಿ ಸಂಪೂರ್ಣವಾಗಿ ಇವತ್ತು ಕರ್ನಾಟಕಕ್ಕೆ ಅನ್ಯಾಯ ಮಾಡಿದಂತ ಕೇಂದ್ರ ಸರ್ಕಾರ ತನ್ನ ಪಿತೂರಿಯ ಮುಖಾಂತರ ಇವತ್ತು ನಮ್ಮ ಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನು ಶಿಥಿಲಗೊಳಿಸಬೇಕು, ಜನರಿಂದ ಆಯ್ಕೆಯಾದಂತ ಸರ್ಕಾರವನ್ನ ಶಿಥಿಲಗೊಳಿಸಬೇಕು ಅನ್ನುವಂತ ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಇದರ ಬಗ್ಗೆ ಪ್ರತಿಭಟಿಸುವಂತದ್ದು ಯಾವತ್ತೂ ಕೂಡ ರಾಜ್ಯಪಾಲರ ಕಚೇರಿ ಬಿಜೆಪಿಯ ಕಚೇರಿ ಆಗ್ಲಿಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಜನ ಬಿಡುವುದಿಲ್ಲ. ಹೆಚ್ಚಿನ ಅಂಶ ಇವತ್ತು ಇದರ ಬಗ್ಗೆ ಉಗ್ರವಾದಂತಹ ಪ್ರತಿಭಟನೆ ಮಾಡುವಂಥದ್ದು. ರಾಜ್ಯಪಾಲರ ಕರ್ತವ್ಯ ಏನು ಅಂತ ಹೇಳಿ ಜಸ್ಟಿಸ್ ನಾಗರತ್ನ ಅವರು ಮೊನ್ನೆ ಇತ್ತೀಚಿನ ದಿವಸ ಉಲ್ಲೇಖ ಮಾಡಿದ್ದಾರೆ. ಸಂವಿಧಾನವನ್ನು ಕಾಪಾಡುವಂಥದ್ದು, ಪಕ್ಷಾತೀತವಾಗಿ ಕೆಲಸ ಕಾರ್ಯವನ್ನು ಮಾಡುವಂಥದ್ದು, ರಾಜ್ಯದ ಹಿತಾಸಕ್ತಿಯ ಕೆಲಸ ಕಾರ್ಯ ಮಾಡುವಂಥದ್ದು ಇವತ್ತು ಗವರ್ನರ್ ಅವರ ಕರ್ತವ್ಯ ಜವಾಬ್ದಾರಿ. ಅವೆಲ್ಲವನ್ನು ಕೂಡ ಗಾಳಿಗೆ ತೂರಿ ಸಿದ್ದರಾಮಯ್ಯವರೊಬ್ಬ ಹಿಂದುಳಿದ ಸಮಾಜಕ್ಕೆ ಸೇರಿದವರು ಅನ್ನುವಂಥ ರೀತಿಯಲ್ಲಿ ಇವತ್ತು ಅವರನ್ನ ದೇವರಾಜ ಅರಸರ ಮೇಲೆ ಯಾವ ರೀತಿ ದಾಳಿ ಆಗಿತ್ತ, ಬಂಗಾರಪ್ಪನವರ ಮೇಲೆ ಯಾವ ರೀತಿ ದಾಳಿ ಆಗಿತ್ತ, ವೀರಪ್ಪ ಮೊಯ್ಲಿ ಅವರ ಮೇಲೆ ಯಾವ ರೀತಿ ದಾಳಿ ಆಗಿತ್ತ, ಧರಮ್ ಸಿಂಗ್ ಅವರ ಮೇಲೆ ಯಾವ ರೀತಿ ದಾಳಿ ಆಗಿತ್ತ, ಅದೇ ಪ್ರವೃತ್ತಿಯನ್ನು ಇವತ್ತು ಬಿಜೆಪಿಯವರು ತೊಡಗಿಸಿಕೊಂಡಿದ್ದಾರೆ. ನಮ್ಮ ಗ್ಯಾರಂಟಿ ಸ್ಕೀಮು ಇಡೀ ರಾಷ್ಟ್ರಕ್ಕೆ ಒಂದು ದಿಕ್ಸೂಚಿಯನ್ನು ಕೊಟ್ಟಂತ ಒಂದು ಕಾರ್ಯಕ್ರಮ, ಅದನ್ನು ದಮನ ಮಾಡಬೇಕು. ಇವತ್ತು ಈ ಉಳ್ಳವರು ಮಾತ್ರ ಬದುಕಬೇಕು, ಬಡವರು ಬದುಕಲಿಕ್ಕೆ ಕೂಡ್ದು ಅನ್ನುವಂಥ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರು ಏನು ಕಾರ್ಯಕ್ರಮವನ್ನು ಅನುಷ್ಠಾನಕ್ಕೆ ತಂದಿದ್ದಾರೆ, ಅವರ ಮೇಲೆ ಈ ಪಿತೂರಿ ಮಾಡುವಂತ ಕೆಲಸ ಕಾರ್ಯ ಆಗಿದೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ನ್ಯಾಯಾಲಯದ ಮೇಲೆ ನಾವು ಭರವಸೆಯನ್ನು ಇಟ್ಟಿದ್ದೇವೆ. ಇವತ್ತು ಬರೇ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಪ್ರತಿಭಟನಾ ಕಾರ್ಯಕ್ರಮ ಆಗಿದೆ. ಮುಂದಕ್ಕೆ ಪ್ರತಿ ಒಂದು ಕ್ಷೇತ್ರ ಮಟ್ಟದಲ್ಲಿ ಕಾರ್ಯಕ್ರಮ ಆಗ್ತದೆ. ಆದಷ್ಟು ಕೆಳಮಟ್ಟಕ್ಕೆ ಇದನ್ನು ಕೊಂಡೋಗುವಂತ ಪ್ರಯತ್ನವನ್ನು ಮಾಡಿಕೊಂಡು ಬಡವರ ವಿರೋಧಿ ನೀತಿ ಇದಿದೆ. ಯಾರು ಜನಸಾಮಾನ್ಯರಿದ್ದಾರೆ, ಯಾರು ಬಡವರಿದ್ದಾರೆ, ಯಾರು ರೈತರಿದ್ದಾರೆ, ಯಾರು ಮಹಿಳೆಯರಿದ್ದಾರೆ, ಅವರಿಗೆ ಘೋರವಾದಂತಹ ಅನ್ಯಾಯವನ್ನು ಮಾಡುವಂತ ಕೆಲಸ ಕಾರ್ಯಕ್ಕೆ ಇವತ್ತು ಕೇಂದ್ರ ಸರ್ಕಾರ ಕೈ ಹಾಕಿದೆ. ಇಂಥ ಸಮಯದಲ್ಲಿ.